Hi friends, IMPANA YouTube ಚಾನಲಿಗೆ ನಿಮಗೆಲ್ಲ ಸ್ವಾಗತ. ನೋಡಿ, ನನಗೆ ಸ್ವಲ್ಪ ಹಲಸಿನಕಾಯಿ ಸಿಕ್ಕಿತ್ತು. ಅದಕ್ಕೋಸ್ಕರ ನಾನೇನಾದರೂ ಒಂದು ತಿಂಡಿ ಮಾಡಬೇಕಂಥೇಳಿ ಹಲಸಿನಕಾಯಿನ ನೋಡಿ ಈಗ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು 2 ಗಂಟೆ ಮುಂಚೆಯೇ ಅಕ್ಕಿಯನ್ನು ನೆನೆ ಹಾಕಿದ್ದೆ. 2 ಪಾವು ಆಗುವಷ್ಟು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಮತ್ತು ಒಂದು 30ರಿಂದ 40 ಹಲಸಿನ ಸೊಳೆಯನ್ನು ತೊಗೊಂಡಿದ್ದೀನಿ, ಕಾಯಿ ಹಲಸಿನ ಸೊಳೆ. ಇದನ್ನು ಒಟ್ಟಿಗೆ ಹಾಕಿ ತಿರುವಂಥದ್ದು. ನಾನಿದನ್ನು ದೋಸೆ ಮಾಡಲಿಕ್ಕೋಸ್ಕರ ತಯಾರು ಮಾಡಿದ್ದೆ. ತುಂಬ ಚೆನ್ನಾಗಾಗತ್ತೆ. ಹಲಸಿನಕಾಯಿ ಯಾರಿಗೆ ಬೇಡ ಅಲ್ವಾ? ಎಲ್ಲರಿಗೂ ಹಲಸಿನಕಾಯಿನೂ ಇಷ್ಟ, ಹಲಸಿನ ಹಣ್ಣು ಇಷ್ಟ. ಇದಕ್ಕೆ ಹಲಸಿನಕಾಯಿ ದೋಸೆ ಮಾಡಲಿಕ್ಕೆ ಉದ್ದಿನಬೇಳೆನೂ ಬೇಡ, ಅವಲಕ್ಕಿನೂ ಬೇಡ, ಏನೂ ಬೇಡ. ನಾನು ಹಲಸಿನಕಾಯಿದು ದೋಸೆಗೋಸ್ಕರ ತಿರುವಿ ಇಟ್ಟಿದ್ದೀನಿ. ನೋಡಿ, ಮರುದಿನಕ್ಕೆ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ಹುದುಗು ಬಂದಿದೆ, ಚೆನ್ನಾಗಿ ಹುಳಿಯಾಗಿದೆ, ತುಂಬ ಮೆದುವು ಆಗತ್ತೆ, ತುಂಬ ಚೆನ್ನಾಗಾಗತ್ತೆ. ಹಲಸಿನಕಾಯಿ ಎಲ್ಲರಿಗೂ ಇಷ್ಟನೇ. ಮತ್ತು ಈಗ ಹಲಸಿನಕಾಯಿ ಸಿಗುವಂಥ ಸಮಯ. ತುಂಬ ಚೆನ್ನಾಗಾಗತ್ತೆ, ಮೆದು ಆಗತ್ತೆ. ಉದ್ದಿನಬೇಳೆ ಅವಲಕ್ಕಿ ಏನು ಬೇಡ ಅಲ್ವಾ? ಹಲಸಿನಕಾಯಿ ಸಿಕ್ಕಿದರೆ ಆಯಿತು. ಮತ್ತು ತಡ ಯಾಕೆ? ನಿಮಗೂ ಕೂಡ ಹಲಸಿನಕಾಯಿ ಸಿಕ್ಕಿದರೆ ದೋಸೆ ಮಾಡಿ ಅಲ್ವಾ? ತುಂಬ ಚೆನ್ನಾಗತ್ತೆ. ಎಷ್ಟು ಕೆಂಪಾಗಿದೆ ನೋಡಿ. ಹಲಸಿನಕಾಯಿ ಸಿಗೋದೇ ಅಪರೂಪ. ಸಿಕ್ಕಾಗ ನಾವು ಈ ಥರ ತಿಂಡಿಗಳನ್ನು ನಾವು ಮಾಡಿ ಉಪಯೋಗಿಸಬೇಕು. ನಾನು ಹಲಸಿನಕಾಯಿ ದೋಸೆ ಮಾಡಲಿಕ್ಕೆ ನನ್ನ ಸ್ನೇಹಿತರು ನನಗೆ ಹಲಸಿನಕಾಯಿನ ಕೊಟ್ಟಿದ್ದು. ನೋಡಿ, ಹಲಸಿನಕಾಯಿಯ ದೋಸೆ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡಿದ್ದೆ. ನೋಡಿ, ಇದು ಹಲಸಿನ ಸುಳಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.